ಹಿಂದಿನ ಭಾಗದಲ್ಲಿ ಗಂಡ ಹೆಂಡತಿ ಇಬ್ರು ಒಪ್ಪಿಗೆ ಮೇರೆಗೆ ಡಿವೋರ್ಸ್ ತಗೊಂಡ್ರು ಕೂಡ ಒಟ್ಟಿಗೆ ಆರು ತಿಂಗಳು ಇರಲೇಬೇಕು ಅನ್ನೋದು ರೂಲ್ಸ್ ಅಂತ ಹೇಳ್ತಾರೆ. ಹಾಗಾಗಿ ಅನಿವಾರ್ಯವಾಗಿ ಗಂಡ ಹೆಂಡತಿ ಇಬ್ರು ಒಟ್ಟಿಗಿರ್ಲೇಬೇಕಾಗತ್ತೆ. ಇಂಥ ಒಳ್ಳೆ ಚಾನ್ಸ್ನ ಮಿಸ್ ಮಾಡ್ಕೊಂಡ್ಲೇಬಾರ್ದು ಅಂತ ಹೇಗಾದ್ರೂ ಮಾಡಿ ಗಂಡನ್ ಮನ್ಸನ್ನ ಗೆಲ್ಬೇಕು ಅಂತ ಆರ್ತಿ ಡಿಸೈಡ್ ಆಗ್ತಾಳೆ. ಆದ್ರೆ ಸುಶಾಂತ್ ಮಾತ್ರ ಈ ಆರು ತಿಂಗಳು ಬೇಗ ಕಳೆದೋಗಿ ಇವಳು ನನ್ನಿಂದ ದೂರ ಆಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತಾನೆ. ಆದ್ರೆ ಅವರಿಬ್ರ ಮಧ್ಯೆ ಡಿವೋರ್ಸ್ ಆಗಿರೋದು ತಾಯಿಗೆ ಗೊತ್ತಾಗ್ಬಾರ್ದು ಅಂತ ಇಬ್ರು ಗಂಡ ಹೆಂಡತಿ ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಮ್ಯಾನೇಜ್ ಏನೋ ಮಾಡ್ತಾ ಇದ್ದಾರೆ, ಆದ್ರೆ ಎಷ್ಟು ದಿನ ಅಂತ ನಾಟಕದ ಬದುಕನ್ನ ಬದುಕೋದಕ್ಕಾಗತ್ತೆ? ಮುಂದೆ ಒಂದಿನ ಒಂದಲ್ಲ ಒಂದಿನ ಸತ್ಯ ಗೊತ್ತಾಗ್ಲೇಬೇಕು ತಾನೆ. ಗೊತ್ತಾದ್ರೆ ಏನಾಗತ್ತೆ? ಗಂಡ ಹೆಂಡತಿ ದೂರ ಆಗ್ತಾರೋ ಅಥವಾ ಒಂದಾಗ್ತಾರೋ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನಮ್ಮಿಬ್ರು ಕತೆ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೀಗೆ ಜಗಳ ಆಡ್ತಾ ಮುನಿಸ್ಕೊಳ್ತಾ ಹೇಗೋ ಮ್ಯಾನೇಜ್ ಮಾಡ್ತಾ ಹೆಂಡತಿಗೆ ಬೈತಾನೆ ಸುಮಾರು ಎರಡು ತಿಂಗಳು ಕಳೆಯತ್ತೆ. ಓಹೋ, ಇದೇನೇ ದೇವಕಿ, ಮಗನ್ ಮದ್ವೆ ಮಾಡಿ ಸೊಸೆ ಮನೆಗೆ ಬಂದ್ ಸ್ವಲ್ಪ ದಿನಕ್ಕೆ ನೀನು ಒಳ್ಳೆ ಗುಂಡ್ಕಲ್ ತರ ತುಂಬಾನೇ ದಪ್ಪ ಆಗ್ಬಿಟ್ಟಿದ್ಯಾ? ಏನು ಸೊಸೆ ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾಳೆ ಅನ್ಸುತ್ತೆ. ಅವಾಗೆಲ್ಲ ಅದು ಇದು ಮಾಡಿ ಮಾಡಿ ತುಂಬಾನೇ ಸೋತೋಗಿದ್ದೆ ಕಣೆ, ಇವಾಗ ಚೆನ್ನಾಗಾಗಿದ್ಯಾ, ಎಲ್ಲ ಸೊಸೆ ಮಹಿಮೆ ಅನ್ಸುತ್ತೆ. <laughs> ಹೌದು ಕಣೆ, ನನ್ ಸೊಸೆ ಮುದ್ದು ನನ್ನ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ನೋಡ್ಕೋತಾಳೆ ಅಂತ ಸೊಸೆ ಪಡೆಯೋದಕ್ಕೆ ನಾನ್ ಪುಣ್ಯ ಮಾಡಿದ್ದೆ ಕಣೆ. ಅವಳು ಬಂದ್ಮೇಲೆ ನಾನಂತೂ ಮನೇಲಿ ಆರಾಮಾಗಿದ್ದೀನಿ, ಒಂದು ಕೆಲಸ ಮಾಡೋದಕ್ ಬಿಡಲ್ಲ ಕಣೆ. ಎಲ್ಲ ಕೆಲ್ಸನೂ ಅವಳೇ ಮಾಡ್ತಾಳೆ. ಅವಳು ಮಾಡಾಕಿದ್ದನ್ನ ತಿಂದ್ಕೊಂಡು ನೀವು ನೆಮ್ಮದಿಯಾಗಿರಿ ಅಷ್ಟೇ ಸಾಕು ಅಂತಾಳೆ. ನಾನೇ ನನಗೆ ಬೇಜಾರ್ ಕಣೆ, ಪಾಪ ಎಲ್ಲ ಕೆಲ್ಸನೂ ಅವಳೇ ಮಾಡ್ತಾಳಲ್ಲ ಅಂತ ಏನಾದ್ರೂ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಒಂದು ಕೆಲ್ಸನೂ ಮಾಡೋದಕ್ ಬಿಡಲ್ಲ ನೋಡು. ನನ್ನನ್ನ ಕೂರ್ಸ್ಬಿಟ್ಟು ರಾಣಿ ರಾಣಿ ತರ ನೋಡ್ಕೋತಾ ಇದ್ದಾಳೆ ಕಣೆ. ಇನ್ ದಪ್ಪ ಆಗದೆ ಇನ್ನೇನಾಗ್ತೀನಿ ಹೇಳು? ಓಹೋ, ಹಾಗಾದ್ರೆ ಅತ್ತೆಗೆ ಸೊಸೆ ತುಂಬಾ ಚೆನ್ನಾಗಿ ಸೇವೆ ಮಾಡ್ತಿದ್ದಾಳೆ ಅಂತ ಆಯ್ತು. ಅದೇನೋ ಸರಿ ಕಣೆ ದೇವಕಿ, ನಿನ್ ಮಗನ್ ಮದ್ವೆ ಆಗಿ ಎರಡ್ ತಿಂಗಳು ಆಯ್ತಲ್ವೇನೆ, ಆದ್ರೂ ಏನು ನಿನ್ ಸೊಸೆ ಏನು ವಿಶೇಷ ಹೇಳಿಲ್ವಾ? ಅಯ್ಯೋ, ಇದೇನೇ ಹೀಗೆ ಕೇಳ್ತಿದ್ಯಾ? ಅವ್ರಿಬ್ರು ಮದ್ವೆ ಆಗಿ ಇನ್ನು ಎರಡ್ ತಿಂಗಳಾಗಿದೆ, ಇಷ್ಟು ಬೇಗ ಯಾಕೆ ಹೇಳೋ? ಅವ್ರಿಗೂ ಸ್ವಲ್ಪ ಪ್ರೈವಸಿ ಟೈಮ್ ಅಂತ ಬೇಕಲ್ವಾ? ಏನ್ ಲವ್ ಮಾಡಿ ಮದ್ವೆ ಆಗಿದ್ದೇನೆ, ಅರೇಂಜ್ ಮ್ಯಾರೇಜು, ಅವ್ರವ್ರನ್ನು ಅರ್ಥ ಮಾಡ್ಕೋಬೇಕಲ್ವೇನೆ? ಹಾಗಾಗಿ ನಾನು ಆ ವಿಷಯದ ಬಗ್ಗೆ ಏನೂ ಕೇಳಲಿಲ್ಲ ಕಣೆ. ಅಯ್ಯೋ ದೇವ್ಕಿ, ಲವ್ ಮಾಡ್ದವ್ರಾದ್ರೆ ಅವ್ರು ಹೇಗೂ ಮೊದ್ಲಿಂದಾನೇ ಪರಿಚಯ ಇರತ್ತೆ. ಅವ್ರ ನಡುವೆ ಎಷ್ಟೇ ಭಿನ್ನಾಭಿಪ್ರಾಯ ಬಂದ್ರೂ ಮತ್ತೆ ಸರಿ ಮಾಡ್ಕೊಂಡು ಹೊಂದ್ಕೊಂಡು ಹೋಗ್ತಾರೆ ಅನ್ಬೋದು. ಆದ್ರೆ ಈ ಅರೇಂಜ್ ಮ್ಯಾರೇಜು ಮಾಡಿರ್ತೀವಲ್ಲ, ಅವ್ರಿಗೆ ಅವ್ರ ಬಗ್ಗೆ ಏನು ಗೊತ್ತಿರಲ್ಲ, ಇಬ್ರು ನಡುವೆ ಭಿನ್ನಾಭಿಪ್ರಾಯನೂ ಜಾಸ್ತಿ ಇರತ್ತೆ. ಈ ಮದ್ವೆ ಆಗಿ ಸ್ವಲ್ಪ ಟೈಮ್ ಹಾಗೆ ಇರ್ಲಿ, ಮಕ್ಳು ಮರಿ ಬೇಡ ಅಂತ ಹೇಳಿದ್ರೆ ಚಿಕ್ಕ ಪುಟ್ಟ ಜಗಳನೆ ದೊಡ್ಡದ್ ಮಾಡಿ ದೂರ ದೂರ ಆಗ್ತಾರೆ. ಮೊನ್ನೆ ಸುಮತಿ ಮಗಳಿದಾಳಲ್ಲ, ಅವಳು ಹಾಗೆ ಕಣೆ, ಅದು ಅರೇಂಜ್ ಮ್ಯಾರೇಜೇ ಮಾಡ್ಕೊಂಡಿರೋದು. ಏನೋ ಗಂಡ ಹೆಂಡತಿ ಜಗಳ ಮಾಡ್ಕೊಂಡು ನೀನ್ ಬೇಡ ಅಂತ ಬಿಟ್ಟು ಬಂದಿದ್ದಾಳಂತೆ, ಡಿವೋರ್ಸಿಗೂ ಅಪ್ಲೈ ಮಾಡಿದಾಳಂತೆ.
ಏನೇ ಹೇಳ್ತಿದ್ಯಾ? ಆ ಹುಡ್ಗಿನ? ಆ ಹುಡ್ಗಿಗ್ ಮದ್ವೆ ಆಗಿ ಒಂದ್ ನಾಲ್ಕೈದ್ ತಿಂಗಳು ಅಷ್ಟೇ ಆಗಿದೆ, ಅಷ್ಟ್ ಬೇಗ ಗಂಡ ಬೇಡ ಅಂತ ಬಂದಿದ್ದಾಳ? ಹೌದು ಕಣೆ ದೇವಕಿ, ಅದೇ ಹುಡ್ಗಿ. ಏನೋ ಸಂಬಂಧ ಚೆನ್ನಾಗಿತ್ತು ಅಂತ ಮದ್ವೆ ಮಾಡಿದ್ರು. ಮದ್ವೆ ಆದ್ಮೇಲೆ ಗಂಡ ಹೆಂಡತಿ ಮಧ್ಯೆ ಏನೋ ಚಿಕ್ಕ ಪುಟ್ಟ ಜಗಳ ಅಂತೆ, ಅದೇ ದೊಡ್ಡದಾಗಿ ಆಗಿ ಇವಾಗ ಗಂಡ ಹೆಂಡತಿ ಇಬ್ರು ದೂರ ಆಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಡಿವೋರ್ಸಿಗೆ ಅಪ್ಲೈ ಮಾಡ್ಕೊಂಡಿದ್ದಾರೆ. ಅಲ್ಲ ಕಣೆ, ಮದ್ವೆ ಆಗಿ ಆರ್ ತಿಂಗ್ಳಾಗ್ತಾ ಬಂದ್ರುನು ಒಂದ್ ಬಸ್ರು ಇಲ್ಲ ಬಾಣ್ತನನೂ ಇಲ್ಲ ಅಂದ್ರೆ ಹೀಗೆ ಆಗುತ್ತಾನೆ? ಅಕಸ್ಮಾತ್ ಇವಾಗ ಅವಳೆಲ್ಲಾದ್ರೂ ಪ್ರೆಗ್ನೆಂಟ್ ಇದ್ದಿದ್ರೆ ಎಷ್ಟೇ ಜಗಳ ಬರ್ಲಿ ಮಗು ಮುಖ ನೋಡ್ಕೊಂಡಾದ್ರೂ ಇಬ್ರು ಹೊಂದ್ಕೊಂಡ್ ಹೋಗ್ತಿದ್ರು ತಾನೆ. ನಮ್ ಕಾಲದಲ್ಲೆಲ್ಲ ಮದ್ವೆ ಆಗಿ ಒಂದ್ ಎರಡೇ ತಿಂಗ್ಳಿಗೆ ಪ್ರೆಗ್ನೆಂಟ್ ಅಂತ ಹೇಳ್ಬಿಡ್ತಿದ್ರಪ್ಪ. ಇವಾಗಿನ ಮಕ್ಳು ಅದೇನೇನೋ ತಾಯ್ದಿರೇ ಹೇಳಿದ್ರು ಇವ್ರು ಇನ್ನೂ ಟೈಮ್ ಬೇಕು, ನಾವ್ ನಾವ್ ಅರ್ಥ ಮಾಡ್ಕೋಬೇಕು ಅಂತ ಡಿಲೇ ಮಾಡ್ತಾ ಹೋಗ್ತಾರೆ. ನೋಡಿ ಇವಾಗ ಮಕ್ಳಿಲ್ಲ ಮರಿ ಇಲ್ಲ, ಗಂಡ ಏನೋ ಚೂರ್ ಚೂರ್ ತಪ್ಪು ಮಾಡ್ದ ಅಂತ ಗಂಡನೇ ಬೇಡ ಅಂತ ಬಿಟ್ ಬಂದ್ ಕೂತಿದ್ದಾಳೆ. ಹಾಗ್ ಬಂದ್ ಕೂತ್ಕೊಂಡ್ರೆ ಮನೆಯವ್ರ ಪರಿಸ್ಥಿತಿ ಏನಾಗ್ಬೇಕು ಹೇಳು? ನೀನ್ ಹೇಳೋದೇನೋ ಸರಿ ಕಣೆ, ನನ್ ಮದ್ವೆ ಆಗಿ ಒಂದ್ ಎರಡೇ ತಿಂಗ್ಳಿಗೆ ಬಸ್ರಾಗಿದ್ದೆ ಕಣೆ. ಆದ್ರೆ ನನ್ ಮಗನ್ ಮದ್ವೆ ಆಗಿ ಎರಡ್ ತಿಂಗ್ಳಾದ್ರೂನು ಅಂತ ವಿಷಯ ಏನೂ ಇಲ್ಲ. ಅವರು ಕೂಡ ಇನ್ನೊಂದ್ ಸ್ವಲ್ಪ ಟೈಮ್ ಹೋಗ್ಲಿ, ನಾವ್ ನಾವ್ ಅರ್ಥ ಮಾಡ್ಕೊಳ್ಳೋಣ, ಆಮೇಲೆ ಮಕ್ಳು ಪ್ಲಾನ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಿದಾರೋ ಏನೋ ಕಣೆ. ಹೌದು ಕಣೆ, ಇವಾಗಿನ ಮಕ್ಳು ಎಲ್ರು ಹೀಗೆ ಯೋಚನೆ ಮಾಡೋದು. ಆಮೇಲೆ ಏನಾದ್ರೂ ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ಮಾಡ್ಕೊಂಡು ಅಪಾರ್ಥ ಮಾಡ್ಕೊಂಡು ಬಿಟ್ಟು ಹೋಗೋದು. ಅಕಸ್ಮಾತ್ ಅದೇ ಗ್ಯಾಪಲ್ಲಿ ಮಕ್ಳೇನಾದ್ರೂ ಆಗಿದ್ದಿದ್ರೆ ಮಕ್ಳನ್ನು ಬಿಟ್ಟು ಹೋಗ್ತಿದ್ರ ಹೇಳು? ಮಕ್ಳು ಮುಖ ನೋಡ್ಕೊಂಡಾದ್ರೂ ಇವ್ರಿಗಾಗಿರೋ ನೋವು ಮನಸ್ತಾಪನ ಮರ್ತೋಗ್ತಿದ್ರು. ಆದ್ರೆ ಇವಾಗಿನವ್ರಿಗೆ ಇವ್ರನ್ನ ಅರ್ಥ ಮಾಡ್ಕೋಬೇಕಷ್ಟೇ. ಮಕ್ಳು ಮರಿ ಮುಂದೆ ಜೀವನ ಏನು ಬೇಡ್ದಾಗಿದೆ. ಯಾವ್ದಕ್ಕೂ ದೇವಕಿ, ನಿನ್ ಮಗ ಸೊಸೆ ಹತ್ರ ಒಂದ್ ಮಾತ್ ಮಾತಾಡು, ಇಲ್ಲ ಅಂದ್ರೆ ಆಮೇಲೆ ಮುಂದೆ ಏನೇನಾಗುತ್ತೋ ಏನೋ, ಅದು ಬೇರೆ ಅರೇಂಜ್ ಮ್ಯಾರೇಜು ಅಂತ್ಯ. ಸರಿ ಕಣೆ, ನಾನಿನ್ ಹೊರಡ್ತೀನಿ, ನಂಗ್ ಬೇರೆ ಕೆಲ್ಸ ಇದೆ. ಅಯ್ಯಯ್ಯೋ, ಕುಸುಮ ಹೇಳಿದ್ ಸರಿಯಾಗೇ ಇದೆ. ಅಲ್ಲ, ಅವಳು ಹೇಳ್ದಾಗೆ ನನ್ ಮಗ ಸೊಸೆ ಮಧ್ಯೆ ಏನಾದ್ರೂ ಜಗಳ ಬರೋದು, ಅವರಿಬ್ರು ದೂರ ಆಗೋದು, ಇದೆಲ್ಲ ಯಾಕೆ? ಅಲ್ಲ, ಮದ್ವೆ ಆಗಿ ಎರಡ್ ತಿಂಗಳು ಕಳೀತಾ ಬಂತು, ಆದ್ರೂ ನನ್ ಮಗ ಸೊಸೆ ಅಷ್ಟೊಂದ್ ಅನ್ಯೋನ್ಯವಾಗಿದ್ದಾಗ ಅನ್ನಿಸ್ತಾನೆ ಇಲ್ವಲ್ಲ, ಇವ್ರ ಮಧ್ಯೆ ಏನಾಗಿದೆ? ನನ್ ಮಗ ಸೊಸೆ ಏನೋ ಒಳ್ಳೆಯವರು ಸರಿ, ಆದ್ರೆ ಯಾವ ಸಂದರ್ಭ ಹೇಗಿರುತ್ತೋ ಯಾರಿಗ್ ಗೊತ್ತು. ಏನಾದ್ರೂ ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ಮಾಡ್ಕೊಂಡು ಎಲ್ಲಾದ್ರೂ ದೂರ ದೂರನೇ ಆಗ್ಬಿಟ್ರೆ ಅಲ್ಲ ಏನ್ ಮಾಡೋದು? ಇವಾಗಿನವರು ಏನೇ ಒಂಚೂರ್ ಜಗಳ ಆದ್ರೂ ಸಾಕು, ಅದನ್ನೇ ದೊಡ್ಡದ್ ಮಾಡ್ಕೊಂಡು ಡಿವೋರ್ಸ್ವರೆಗೂ ಹೋಗಿ ದೂರ ದೂರ ಆಗೋದ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ. ಯಾರೊಬ್ರು ಏನೋ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಗಂಡ ಹೆಂಡತಿ ಹೊಂದ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡೋದೇ ಇಲ್ಲ. ಆ ಥರ ಯೋಚನೆ ಮಾಡೋದೆಲ್ಲ ನಮ್ಮ ಹಳೆ ಕಾಲದಲ್ಲೇ ಮುಗ್ದೋಯ್ತು. ಇವಾಗಿನವರಂತೂ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಆ ಥರ ಮಾಡ್ತಾರೆ. ಹೀಗಿರುವಾಗ ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ನನ್ ಮಗ ಸೊಸೆ ಬದುಕು ಹಾಳಾಗ್ಬಿಟ್ರೆ ಏನ್ ಮಾಡೋದು?
ಅರೆ ಯಾಕಮ್ಮ ಏನೋ ತುಂಬಾ ಯೋಚನೆ ಮಾಡ್ತಾ ನಿಂತಿದ್ಯಾ? ಅದು ಅಲ್ದನೆ ಒಂಥರ ಬೇಜಾರಲ್ಲಿ ಬೇರೆ ಇದ್ಯಾ? ಏನಾಯ್ತು? ಆರ್ತಿ ಏನಾದ್ರೂ ಹೇಳಿದ್ಲಾ?
ಅಯ್ಯಯ್ಯೋ, ಇಲ್ಲ ರೀ, ಅತ್ತೆಗೆ ನಾನೇನು ಹೇಳಲಿಲ್ಲ. ಅಯ್ಯೋ ಸಾಕ್ ಸುಮ್ನೆ ಇರೋ, ಅವಳು ನನ್ ಮುದ್ದಿನ ಸೊಸೆ, ಅವಳಿಂದ ನನ್ ಮನ್ಸಿಗೆ ಏನ್ ನೋವಾಗತ್ತೆ ಹೇಳು.
ಹಾಗಾದ್ರೆ ಯಾಕಮ್ಮ ಸುಮ್ಮನೆ ಇದೆಯಾ? ಏನಾಯ್ತು? ಯಾಕೆ ಬೇಜಾರಲ್ಲಿದ್ಯಾ?
ಏನು ಅಂತ ಹೇಳು, ಮಗನ್ ಮದ್ವೆ ಆಗಿ ಎರಡ್ ಮೂರ್ ತಿಂಗಳು ಆಗ್ತಾ ಬಂತು, ಆದ್ರೂನು ನಿನ್ ಮಗನ್ನ ಮೊಮ್ಮಗು ನೋಡ್ಬೇಕು ಅನ್ನೋ ಆಸೆ ಇಲ್ವೇನೋ, ಏನು ಸಿಹಿ ಸುದ್ದಿ ಇಲ್ವೇನೋ ಅಂತ ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾರೆ. ನೀವಿಬ್ರು ನೋಡಿದ್ರು ಅದ್ರ ಬಗ್ಗೆ ಏನು ಮಾತಾಡಲ್ಲ. ನಾನಾದ್ರೂ ಏನ್ ಮಾಡ್ಲಿ ಹೇಳು, ಹೀಗ್ ಬೇಜಾರ್ ಮಾಡ್ಕೊಳ್ದೆ ನನ್ಗೇನ್ ಬೇರೆ ಆಪ್ಷನ್ ಇದೆ?
ಏನು ಮೊಮ್ಮ ಮೊಮ್ಮಗುನ? ಅಮ್ಮ, ಏನ್ ಮಾತಾಡ್ತಿದ್ಯಾ ನೀನು? ನಾವು ಮದ್ವೆ ಆಗಿ ಇನ್ನು ಎರಡು ತಿಂಗಳೇ ಕಂಪ್ಲೀಟ್ ಆಗಿರೋದು, ಅಷ್ಟು ಬೇಗ ಮಕ್ಕಳೇನು? ಇನ್ನು ಟೈಮ್ ಬೇಕಮ್ಮ. ನಾವಿಬ್ರು ಅರ್ಥ ಮಾಡ್ಕೋಬೇಕು, ನಮ್ಮಿಬ್ರು ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಆಮೇಲೆ ತಾನೇ ಈ ಮಕ್ಕಳು ಮರಿ ಎಲ್ಲ ಪ್ಲಾನ್ ಮಾಡೋದು. ನೀನ್ ನೋಡಿದ್ರೆ
ಸುಶಾಂತ್ ಸಾಕು, ಬಾಯ್ ಮುಚ್ಚು. ಅಲ್ಲ ಕಣೋ, ನೀವು ಮದ್ವೆ ಆಗಿ ಮಕ್ಕಳಾದ್ಮೇಲೆ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗಲ್ವೇನೋ? ಅದಕ್ಕೆ ಮಕ್ಳು ಲೇಟಾಗಿ ಮಾಡ್ಕೋಬೇಕು, ಅರ್ಥ ಆಗ್ಬೇಕು ಅಂತೆಲ್ಲ ಕತೆ ಹೇಳ್ತಿದ್ಯಲ್ಲ. ಲೋ ಮಗ್ನೆ, ನಿನ್ ಬಸ್ರಿಲಿ ನನಗ್ ಮದ್ವೆ ಆಗಿ ಎರಡೇ ತಿಂಗಳಾಗಿತ್ತು ಕಣೋ. ಇವಾಗಿನ ಮಕ್ಳೆಲ್ಲ ನೀವು ಅದ್ ಏನಾಗಿದ್ಯೋ ಏನೋ, ಮದ್ವೆ ಆಗಿ ಎರಡ್ ಮೂರ್ ವರ್ಷ ಆದ್ರೂನು ನಿಮಗ್ ಮಕ್ಳು ಬೇಡ, ಮೊದ್ಲಿಗೆ ನೀವ್ ಅರ್ಥ ಮಾಡ್ಕೋಬೇಕು, ಆಮೇಲೆ ಮಕ್ಳು ಮಾಡ್ಕೋಬೇಕು ಅಂತ ಹೇಳ್ತೀರಾ.
ಅದು ಅದ್ ಹಾಗಲ್ಲಮ್ಮ, ನನ್ ಮಾತ್ ಕೇಳು. ಅದೇನಂದ್ರೆ,
ಸಾಕು ಬಾಯ್ ಮುಚ್ಚೋ. ನಿನ್ ಸುಮತಿ ಆಂಟಿ ಇದ್ದಾಳಲ್ಲ, ಅವಳ ಮಗ್ಳು ಹೀಗೆ ನಮಗ್ ಟೈಮ್ ಬೇಕು, ಅರ್ಥ ಮಾಡ್ಕೋಬೇಕು ಅಂತ ಮಣ್ಣು ಮಸಿ ಹೇಳಿ ಇವಾಗ ಗಂಡ ಬೇಡ ಅಂತ ಅಪಾರ್ಥ ಮಾಡ್ಕೊಂಡು ಮನೆಗ್ ಬಂದ್ ಕೂತಿದ್ದಾಳೆ. ಅದು ಅಲ್ದೇನೆ ಡಿವೋರ್ಸಿಗೆ ಅಪ್ಲೈ ಮಾಡಿದಾಳಂತೆ, ಇಬ್ರು ಬೇರೆ ಬೇರೆ ಆಗ್ತೀವಿ ಅಂತ ಡಿಸೈಡ್ ಕೂಡ ಮಾಡಿದಾರಂತೆ. ಇವಾಗಿನ ಮಕ್ಳು ಯಾವಾಗ ಹೇಗಿರ್ತೀರಾ ಅಂತ ಹೇಳೋದಕ್ಕೆ ಆಗಲ್ಲ. ನೋಡು, ನಮ್ಮನೇಲಿ ಆ ಉಸಾಬರಿ ಎಲ್ಲ ಏನು ಬೇಡ. ನಾನ್ ಹೇಳ್ದಾಗೆ ನೀವ್ ಅರ್ಥ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ, ಆದ್ರೆ ಮೊದ್ಲು ಮಕ್ಳು ಮರಿ ಬಗ್ಗೆ ಯೋಚನೆ ಮಾಡಿ, ಆಮೇಲೆ ನಿಧಾನ ಕುತ್ಕೊಂಡು ಅರ್ಥ ಮಾಡ್ಕೊಳ್ಳೋರಂತೆ.
ಅಯ್ಯೋ ಅಮ್ಮ, ಒಂದ್ ನಿಮಿಷ ನಿಂತ್ಕೊಳ್ಳಮ್ಮ. ಅಯ್ಯಯ್ಯೋ, ಇದೇನಿದು? ಸುಮತಿ ಆಂಟಿ ಮಗಳು ಅವಳ ಗಂಡನಿಂದ ಡಿವೋರ್ಸ್ ತಗೊಂಡು ಮನೆಗೆ ಬಂದು ಕೂತಿದ್ದಾಳೆ ಅಂತ ಕೇಳಿನೇ ಅಮ್ಮ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾಳೆ. ಇನ್ನ ನಾನು ಅವಳ ಸೊಸೆಗೆ ಡಿವೋರ್ಸ್ ಕೊಡ್ತಿದ್ದೀನಿ ಅಂತ ಗೊತ್ತಾದ್ರೆ ಏನು ಮಾಡ್ಬೋದು? ನನಗೆ ಏನಂತ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಆಗ್ತಿಲ್ವಲ್ಲ. ಛೇ.
ಅತ್ತೆಗೆ ಬೇರೆ ಯಾರೋ ಡಿವೋರ್ಸ್ ತಗೊಂಡಿದ್ದಾರೆ, ಬೇರೆ ಬೇರೆ ಆಗ್ತಿದ್ದಾರೆ ಅಂತ ಗೊತ್ತಾಗಿನೇ ಇಷ್ಟೊಂದು ಕೋಪ ಮಾಡ್ಕೊಳ್ತಿದ್ದಾರೆ. ಇನ್ನ ಇವ್ರ ಮಗನೇ ಇಂಥ ಕೆಲಸ ಮಾಡಿದ್ದಾರೆ ಅಂತ ಗೊತ್ತಾದ್ರೆ ಮುಂದೆ ಏನಾಗ್ಬೋದು ಕತೆ? ಮುಂದೆ ಏನಾಗತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಭವ್ಯ ಅರುಣ್ ಅನ್ನೋರು ಕಮೆಂಟ್ ಮಾಡಿದ್ರು, ಇವತ್ತು ಅವ್ರ ವೆಡ್ಡಿಂಗ್ ಆನಿವರ್ಸರಿ ಅಂತೆ, ವಿಶ್ ಮಾಡಿ ಅಂತ ಹೇಳಿದ್ರು. Hi Bhavya Arun, wish you happy wedding anniversary. ಯಾವಾಗಲೂ ಇಬ್ರು ಖುಷಿಯಾಗಿರಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನು ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.